ಇಂದಿನ ಪ್ರಸ್ತುತ ದಿನಗಳಲ್ಲಿ ತಂದೆ ತಾಯಿಗಳು ಮಕ್ಕಳಿಗೆ ಹಣ ಸಂಪಾದಿಸುವುದು ಮತ್ತು ಶಿಕ್ಷಣವನ್ನು ಕೊಡಿಸುವುದಕ್ಕೆ ತನ್ನ ಜೀವನವನ್ನು ಮುಡಿಪಾಗಿಟ್ಟಿರುತ್ತಾರೆ. ಆದರೆ ಮಕ್ಕಳಿಗೆ ಶಿಕ್ಷಣದ ಜೊತೆ ಸಂಬಂಧಗಳ ಮೌಲ್ಯ ಹಾಗೂ ಸಂಸ್ಕಾರವನ್ನು ಕಲಿಸುವುದನ್ನೇ ಮರೆತು ಬಿಡುತ್ತಾರೆ. ಸೊ ಅಂಥದ್ದೇ ಒಂದು ಘಟನೆಯನ್ನು ನಿಮ್ಮ ಮುಂದೆ ತರಲಿದ್ದೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿ ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳು ಅಥವಾ ನಿಮ್ಮ ಮನದಲ್ಲಿರುವ ನೋವುಗಳನ್ನು ನನ್ನ ಜೊತೆ ಹಂಚ್ಕೋಬೇಕು ಅನ್ನೋ ಬಯಕೆ ನಿಮ್ಮಲ್ಲಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನು ನಿಮಗೆ ಖಂಡಿತ ರಿಪ್ಲೈ ಮಾಡುತ್ತೇನೆ. ಮಕ್ಕಳಿಗೆ ಶಿಕ್ಷಣದ ಜೊತೆ ಸಂಸ್ಕಾರವನ್ನು ಕಲಿಸಬೇಕು. ಏಕೆಂದರೆ ಒಂದು ಹಳ್ಳಿಯಲ್ಲಿ ತಂದೆ ತೀರಿ ಹೋಗಿ 30 ದಿನಗಳಾಗಿರುತ್ತದೆ, ತಾಯಿ ತೀರಿ ಹೋಗಿ 20 ದಿನಗಳಾಗಿರುತ್ತದೆ. ಆ ಮನೆಯಲ್ಲಿ ಕೊಳೆತ ಸ್ಥಿತಿಯಲ್ಲಿ ಅವರು ಅಂದು ಇರುತ್ತಾರೆ. ಅಮೇರಿಕದಲ್ಲಿ ಇರುವಂತಹ ಮಕ್ಕಳು ವರ್ಷಕ್ಕೆ 50 ಲಕ್ಷ ಪ್ಯಾಕೇಜನ್ನು ಪಡೆಯುತ್ತಾ ಇರುತ್ತಾರೆ. ಆದರೆ ತಂದೆ ತಾಯಿಗಳನ್ನು ಮರೆತು ಅವರ ಜೊತೆ ಕೇವಲ 5 ನಿಮಿಷ ಕೂಡ ಮಾತನಾಡುವಂತಹ ಪರಿಸ್ಥಿತಿಯಲ್ಲಿ ಅವರು ಇರುವುದಿಲ್ಲ. ಈ ಕಡೆ ತಂದೆ ತಾಯಿಗಳು ತೀರಿ ಹೋಗಿದ್ದಾರೆ ಎಂಬ ಸಂಗತಿಯು ಕೂಡ ಅವರಿಗೆ ತಿಳಿದಿರುವುದಿಲ್ಲ. ಮಕ್ಕಳು ಕೊನೆಗಾಲದಲ್ಲಿ ತನ್ನ ತಂದೆ ತಾಯಿಗಳ ಜೊತೆ ಸಮಯ ಮತ್ತು ಒಂದು ತುತ್ತು ಅನ್ನ ನೀಡುವುದಕ್ಕೆ ಆಗಲಿಲ್ಲ ಎಂದರೆ ಕೋಟಿ ದುಡಿದರೆ ಏನು ಫಲ? The moral of the story, ಮಕ್ಕಳಿಗೆ ಶಿಕ್ಷಣದ ಜೊತೆ ಸಂಬಂಧಗಳ ಮೌಲ್ಯಗಳನ್ನು ಇಂದು ತಿಳಿಸಬೇಕಾಗಿದೆ.